ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತಾನೆ ಈ ಸತಿ. ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವು. ಮಾತಾಡನಿದ್ದೆ ಆ ವಿಚಾರನ, ಆ ವಿಚಾರ ಮಾತಾಡನಿದ್ದೆ.
ಬೇಡ ಬೇಡ, ಮಾತಾಡಬೇಡ. ಕಾನೂನು ಪ್ರಕಾರ ಏನೈತೆ?
ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಎತ್ತುತ್ತೇನೆ. ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತುತ್ತಾನೆ ಈ ಸತಿ.
ಇಲ್ಲಿಗಲ್ ನನಗೆ ಒಂದು ಒಂದು ಗುಂಟೆನೂ ಬೇಡ.
ಏನ ಅವನು ಯಾವ ಇಲ್ಲಿಗಲ್ ಅದಾವು ಏನದಾವು ಎಲ್ಲ ತೆಗಿಯೋಣ.
ಅಲ್ಲ, ನಮಗೆ ಒಂದು ಒಂದು ಇಲ್ಲಿಗಲ್ ಬೇಡ.
ಒಂದು ಒಂದು ಗುಂಟಿನೂ ಬೇಡ. ಈಗೇನು ಅವು ಬೊಗಳ್ತದವಲ್ಲ, ಅವನೊಬ್ಬನ ಅಲ್ಲಿ ಹೋಗ್ಯಾನ ಬೊಗಳ ಕಚ್ಚಿ, ಹಾಂ ಇವ್ರಿಬ್ರಿಗೆ ಬಿಟ್ಟಾನ, ಇಬ್ಬರೇ ಅಲ್ಲಿ ಉಳ್ದಿರೋದವ್ರು.
ಹೌದು ಬಿಡ್ರಿ.
ಈಗ ಪಾರ್ಟ್ಯಾಗ ಉಳ್ದಿರೋದೇ ಇಬ್ಬರಲ್ಲ, ಇವು ಇದು ಎಡಪಂಕ್ತಿಗೆ
ಎರಡನೇ.
ಹಾಂ ಬಿ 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 ಟೀಮ್ನಾಗ ಇವ್ರಿಗೆ ಬೊಗಳ ಕಚ್ಚಿದ ಹೋದ. ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವ್ರು. ಇಂಥವ್ರನ್ನೆಲ್ಲ ಎಲೆಕ್ಟ್ ಮಾಡಿ ಆ ಡೆವಲಪ್ಮೆಂಟ್ ವರ್ಕ್ ನೋಡ್ಕ್ಯ. ಊರಾಗ ಹೆಂಗೆ ರಸ್ತೆಗಳದಾವು ಏನದವು, harihara ದಾಗ ಎಷ್ಟು ಹಾಳಾಗ್ಯಾವು, ಅವು ಅದ್ರ ಬಗ್ಗೆ ಚಿಂತನೆ ಮಾಡು.
harihara
ಅದು ಬಿಟ್ಟು ಎಲ್ಲೇ ಬಂದೆ, ಯಾವ್ದು ಕಾನ್ಸ್ಟಿಟ್ಯೂನ್ಸಿಗೆ ಬಂದೆ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಈಗ ಅದಕ್ಕೆ ಸಪ್ರೇಟಾಗಿ ಉತ್ತರ ಕೊಡ್ತಾನೆ. ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತಾನೆ ಈ ಸತಿ. ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವ್ರು. ಮಾತಾಡನಿದ್ದೆ ಆ ವಿಚಾರನ, ಆ ವಿಚಾರ ಮಾತಾಡನಿದ್ದೆ.
ಬೇಡ ಬೇಡ, ಮಾತಾಡಬೇಡ. ಕಾನೂನು ಪ್ರಕಾರ ಏನೈತೆ?
ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಎತ್ತುತ್ತೇನೆ. ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತುತ್ತಾನೆ ಈ ಸತಿ.
ಇಲ್ಲಿಗಲ್ ನನಗೆ ಒಂದು ಒಂದು ಗುಂಟೆನೂ ಬೇಡ.
ಏನ ಅವನು ಯಾವ ಇಲ್ಲಿಗಲ್ ಅದಾವು ಏನದಾವು ಎಲ್ಲ ತೆಗಿಯೋಣ.
ಅಲ್ಲ, ನಮಗೆ ಒಂದು ಒಂದು ಇಲ್ಲಿಗಲ್ ಬೇಡ.
ಒಂದು ಒಂದು ಗುಂಟಿನೂ ಬೇಡ. ಈಗೇನು ಅವು ಬೊಗಳ್ತದವಲ್ಲ, ಅವನೊಬ್ಬನ ಅಲ್ಲಿ ಹೋಗ್ಯಾನ ಬೊಗಳ ಕಚ್ಚಿ, ಹಾಂ ಇವ್ರಿಬ್ರಿಗೆ ಬಿಟ್ಟಾನ, ಇಬ್ಬರೇ ಅಲ್ಲಿ ಉಳ್ದಿರೋದವ್ರು.
ಹೌದು ಬಿಡ್ರಿ.
ಈಗ ಪಾರ್ಟ್ಯಾಗ ಉಳ್ದಿರೋದೇ ಇಬ್ಬರಲ್ಲ, ಇವು ಇದು ಎಡಪಂಕ್ತಿಗೆ
ಎರಡನೇ.
ಹಾಂ ಬಿ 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 ಟೀಮ್ನಾಗ ಇವ್ರಿಗೆ ಬೊಗಳ ಕಚ್ಚಿದ ಹೋದ. ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವ್ರು. ಇಂಥವ್ರನ್ನೆಲ್ಲ ಎಲೆಕ್ಟ್ ಮಾಡಿ ಆ ಡೆವಲಪ್ಮೆಂಟ್ ವರ್ಕ್ ನೋಡ್ಕ್ಯ. ಊರಾಗ ಹೆಂಗೆ ರಸ್ತೆಗಳದಾವು ಏನದವು, harihara ದಾಗ ಎಷ್ಟು ಹಾಳಾಗ್ಯಾವು, ಅವು ಅದ್ರ ಬಗ್ಗೆ ಚಿಂತನೆ ಮಾಡು.
harihara.
ಅದು ಬಿಟ್ಟು ಎಲ್ಲೇ ಬಂದೆ, ಯಾವ್ದು ಕಾನ್ಸ್ಟಿಟ್ಯೂನ್ಸಿಗೆ ಬಂದೆ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಈಗ ಅದಕ್ಕೆ ಸಪ್ರೇಟಾಗಿ ಉತ್ತರ ಕೊಡ್ತಾನೆ.